ನಮಸ್ಕಾರ
ಅಣ್ಣ. ನಮಸ್ಕಾರ
ಅಣ್ಣ, ಯಾವ ಊರಿಂದ ಬಂದಿದ್ದೀರಿ ನೀವು?
ಅಣ್ಣ, ಕುರಂಕೋಟೆ, ಕೊರಟಗೆರೆ ತಾಲೂಕು.
ಹಾಂ ಹಾಂ. ಏನು ಎಷ್ಟು ಜೊತೆ ಕಟ್ಟಿದ್ದೀರ ಅಣ್ಣ ಈ ಜಾತ್ರೆಗೆ ಹೋರಿಗಳು?
ನಾವು ಅಣ್ಣ ಇದೊಂದೇ ಜೊತೆನೇ ನಮ್ಮವಿರೋದು.
ಹಾಂ ಹಾಂ. ಏನು ಇವೆಲ್ಲ ಎಷ್ಟು ಟೋಟಲ್ ನಿಮ್ಮವೇನಾ ಇಲ್ಲ ಬೇರೆಯವ್ವಾ? ಇಲ್ಲ ಸ್ನೇಹಿತರು ಅಕ್ಕಪಕ್ಕದೂರವ?
ಅಕ್ಕಪಕ್ಕದೂರವು. ಹಾಂ, ಜಾತ್ರೆ ಪರವಾಗಿಲ್ಲ, ಒಳ್ಳೆ ದನ ಸೌಕರ್ಯ.
ಏನು ಪರವಾಗಿಲ್ವಾ ಈ ಜಾತ್ರೆ? ಹಾಂ ಹಾಂ. ಏನು ಮಕ್ಕಳನ್ನು ಕರ್ಕೊಂಬಂದ್ಬಿಟ್ಟಿದ್ದೀರಾ ಯಾಕೆ?
ಹ್ಞೂನಣ್ಣ, ನೋಡ್ಬೇಕು ಅಂತ ಅಂದರು.
ಜಾತ್ರೆ ನೋಡ್ಬೇಕು, ಜಾತ್ರೆ ನೋಡ್ಬೇಕಾ, ಹೋರಿಗಳು ನೋಡ್ಬೇಕಾ?
ಹ್ಞೂ, ನೋಡ್ಬೇಕು.
ಹಾಂ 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 ಹಾಂ. ಏನು ಹೆಸರು?
ಜ್ಯೋತಿ BK.
ಜ್ಯೋತಿ BK. ಏನಾದ್ರು ಓದ್ತಾ ಇದೀಯಾ? ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸು.
ಮೂರನೇ ಕ್ಲಾಸು. ಗೌರ್ಮೆಂಟ್ ಸ್ಕೂಲಾ?
ಅಲ್ಲ, ಮಠ.
ಹಾಂ ಹಾಂ, ಮಠಕ್ಕೆ ಹೋಗಿದ್ಯಾ? ಒಳ್ಳೆ ಚೆನ್ನಾಗಿ ಓದಮ್ಮ. ಇಲ್ಲೇನಾ?
ಅಲ್ಲ,
ಹಾಂ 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 ಹಾಂ.
ಜಿಂಜಾನಹಳ್ಳಿ.
ಅಣ್ಣ ತುಂಬ ಸಂತೋಷ ಆಗುತ್ತೆ. ಏನು ಹೇಳ್ತೀರಣ್ಣ ರೇಟ್ ಇವು?
ಅಣ್ಣ, ನಾವು 3 ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ, ಒಳ್ಳೆ ಹೋರಿಗಳು ಸಾಕಿದ್ದೀರಾ, ಒಳ್ಳೆ ಸಖತ್ತಾಗಿದೆ. ಬುಸ್ಗುಡ್ತದೆ ಇದು ಏನೋ? ಹಾಂ, ಬಿಸಿಲ್ಗ?
ಏನಿಲ್ಲ.
ಹಾಂ, ಸಖತ್ತಾಗಿ ಸಾಕಿದ್ದೀರಣ್ಣ. ಏನು ಹೇಳ್ತೀರಣ್ಣ ರೇಟ್ ಇವು?
ಅದೇ 3 ಲಕ್ಷ ಹೇಳ್ತಾ ಇದ್ದೀವಿ.
3 ಲಕ್ಷ ಹೇಳ್ತಾ ಇದ್ದೀರಾ. ಏನು ವ್ಯಾಪಾರಕ್ಕೆ ಏನೋ ಬಂದಿರಾ?
ಹ್ಞೂ
ಹ್ಞೂ. ಏಯ್, ಏನು ಹೆಸರು ನಿಂದು? ಮನ್ವಿತ್ ಕುಮಾರ್. ಹಾಂ, ಎಷ್ಟನೇ ಕ್ಲಾಸು? LKG. ಹಾಂ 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 ಹಾಂ. ಎಷ್ಟು KG ಇದೆಯಾ ನೀನು? ಎಷ್ಟು KG ಇದೆಯೋ? ಹೋಗ್ಲಿ ಬಿಡು, ಓದ್ತಾ ಇದೀಯಾ, ಚೆನ್ನಾಗಿ ಓದ್ಕೋ. ಹಾಂ, ಓರಿಗಳು ಹುಚ್ಚಿಗೆ ಬರಬೇಡ. ಇವಾಗಲಿಂದ ಬರೀ ಹಿಡ್ಕೊಂಡು ನಿಂತ್ಕೊಂಡಿದ್ಯಾ ಇವಾಗಲೇ. ನೋಡ ಹೆಂಗ್ ದಾರ ಹಿಡ್ಕೊಂಡು ನಿಂತ್ಕೊಂಡಾನೆ.
ಓ
ಹಾಂ ಹಾಂ. ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಅಣ್ಣ. ಅವು ಯಾರು ಇವು? ಈ ಓರಿಗಳು ನಿಮ್ಮವೇನಾ? ಹಾಂ, ಹಾಗೆ ಇರಲಿ, ಬರ್ತೀನಿ ರೀ. ತುಂಬ ಧನ್ಯವಾದಗಳು ಅಣ್ಣ, ತುಂಬ ಖುಷಿ ಆಯಿತು ಭೇಟಿಯಾಗಿ.
ಹ್ಞೂ, ಆಯ್ತು ಆಯ್ತು. ಹ್ಞೂ,
ನೋಡಿ ಅಣ್ಣ, ಏನು ಹೇಳ್ತೀರಾ ಇದು ರೇಟು?
ಸುಮ್ಮನೆ ಸುಮ್ಮನೆ ತಾಂತ ಸುಮ್ಮನೆ.
ಹಾಂ, ಅವು ಇವೆಲ್ಲ 120నేನಾ? ಹಾಂ ಹಾಂ, ಇರಲಿ ಬಿಡಿ, ಪರವಾಗಿಲ್ಲ. ತುಂಬ ಸಂತೋಷ ಅಣ್ಣಾರ ನಿಮ್ಮನ್ನು ಭೇಟಿಯಾಗಿ. ಹ್ಞೂ ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಹೇಳ್ರಿ.
ಅಣ್ಣ ಯಾವ ಊರಿಂದ ಬಂದಿದ್ದೀರಿ ನೀವು?
ಶಿವಾಯಿನಪಾಳ್ಯ.
ಸಿಬೈನಪಾಳ್ಯ.
ಹ್ಞೂ, ಅದು ಸಿರಾ ತಾಲ್ಲೂಕು, ಕಳಂಬಳ್ಳ ಹೋಬ್ಳಿ.
ಎಲ್ಲಿ ಬರುತ್ತಣ್ಣ? ಹಾಂ ಹಾಂ ಹಾಂ, ಕಳ್ಳಂಬೆಳ್ಳ ಹೋಬ್ಳಿ.
ಕಳಂಬಳ್ಳ ಹೋಬ್ಳಿ.
ಹಾಂ ಅಣ್ಣ, ಏನು ಹೆಸರಣ್ಣ ನಿಮ್ಮದು?
ಹ್ಞೂ, ನಮ್ಮ ಹೆಸರು ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅಂತ ಹೇಳಿ. ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಜಾತ್ರೆಗೆ ನೀವು?
ಹ್ಞೂ, ಈ ಜಾತ್ರೆಗೆ ಒಂದು ಜೊತೆ ಒಂದು ಒಂಟಿ.
ಇದೇನು ಒಂಟಿನಾ ಇದು?
ಒಂಟಿ.
ಏನು ಬೀಜದೋರಿನಾ ಏನು?
ಬಿದ್ದೋರಿ.
ಬೀಜದೋರಿ.
ಹ್ಞೂ,
ಏನು ಎಷ್ಟೆಲ್ಲ ಆಗವೆ?
ಆರಲ್ಲಾಗೈತಿ.
ಏನೋ ಬಲ್ ಸಖತ್ತಾಗಿ ಕಾಣಿಸ್ತದೆ ಇದು.
ಹ್ಞೂ
ಹಾಂ, ಏನೋ ಒಳ್ಳೆ ಗತ್ತಾಗದೆ, ಒಳ್ಳೆ ಜಾತಿಯಲ್ಲೂ ಐತೆ.
ಹ್ಞೂ ಹ್ಞೂ
ಹಾಂ, ಏನು ನಿಮ್ಗೆ ಮಾತ್ರ ಮಾತು ಕೇಳಂಗೈತೆ ಇದು?
ಹ್ಞೂ, ಮೇಸ್ತನಿಗೆ ಮಾತು ಕೇಳೋದು, ಇನ್ನು ಮೇಸದಾರ ಮಾತು ಕೇಳ್ತೈತೆ ಅದು.
ಹಾಂ, ಏನು ನಾನು ಬಂದರೆ ಸಾಕು ಹೊಡೆಯೋಕೆ ಬಂತು.
ನೀನೆಂದಾರ ಹುಲ್ಲಾಕಿದ್ರಲ್ವಾ ಸುಂಕಾಗೋದು.
ಹಾಂ, ಹಂಗೆ.
ಹ್ಞೂ,
ಓಹೋ, ನಾನು ಯಾವ್ದಾದ್ರು ಇದು ಗೊತ್ತಿದ್ರೆ ತಾನೇ ಅದಕ್ಕೆ.
ಮತ್ತೆ ನಾವೊಂದು ಹುಲ್ಲಾಕಿರ್ತೀವಿ.
ಹಾಂ ಅಣ್ಣ, ಎಷ್ಟೆಲ್ಲ ಆಗದೆ?
ಆರಲ್ಲು.
ಆರಲ್ಲು.
ಹ್ಞೂ
ನೋಡಿ ಯಾವ ಥರ ಇದೆ ಅಂತ ನೋಡಿ ಸ್ನೇಹಿತರೆ.
ಹ್ಞೂ
ಹೋರಿ ಮಾತ್ರ ಸಖತ್ತಾಗಿದೆ, ಒಳ್ಳೆ ಐಟ್ ಕದಂಬ.
ಹ್ಞೂ,
ಹಾಂ, ಏನು ರೇಸ್ ಕೊಟ್ಟರು ಓಡೋದಂತೀರಾ?
ನೀನು ಯಾವ್ದಕ್ಕೂ ಬಗ್ಗಲ್ಲ ಅದು, ಯಾವ್ದಕ್ಕೂ ಬಗ್ಗಲ್ಲ.
ಹಾಂ, ಯಾವುದಕ್ಕೂ ಬಗ್ಗೋದಿಲ್ಲ ಅಂತ. ಹಾಂ, ಹಾಗೆ ಬನ್ನಿ, ತೋರಿಸ್ ಬನ್ನಿ ಅಲ್ಲ ನಮ್ಮ ಜೊತೆ.
ಹ್ಞೂ
ಯಾವ
ಹ್ಞೂ, ಏ ಇದಾರ ಬರ ಇಲ್ಲಿ, ಆ ಮುಂದಿನ ಕಡೆ ಹೇಳಿ ಬರ ಅಲ್ಲಿ. ಸ್ವಾಮಿ ಓರ್ ಅವನಕ ಸ್ವಾಮಿ ಕೇಳಿ ಅದೇನು.
ಅವ್ರ ಮೈ ಕೊಡಿ ಹಂಗೆ.
ಓ, ಇಲ್ಲಿ ಕೇಳಿ ಕುಂತಿದ್ಯಾ ನನಗೆ?
ಅಲ್ಲಿ ಅವ್ರು ಕೊಟ್ರೆ, ಅಲ್ಲಿ ಅವ್ರು ಕೊಟ್ರೆ.
ಏ ಕೊಡೆ ಮೈಕನ ಇಕ್ಕ.
ಜಾಬಲ್ಲಿ ಆದ್ರೆ ಈ ಕಡೆ ಪರವಾಗಿಲ್ಲ, ನಡೀತದೆ. ಯಜಮಾನ್ರೆ ನಮಸ್ಕಾರ.
ಹಾ, ನಮಸ್ಕಾರ ಸ್ವಾಮಿ.
ಏನು ಎಷ್ಟು ಜೊತೆ ಕಟ್ಟಿದ್ರಿ ಈ ಜಾತ್ರೆಗ?
ಸ್ವಾಮಿ, ಈ ಜಾತ್ರೆಗೆ ಮೂರ್ ಜೊತೆ ಕಟ್ಟಿದ್ವು.
ಹ್ಞೂ ಹ್ಞೂ ನಿಮ್ಮ ಹೆಸರು ತಿಳಿಸಿಲ್ಲ ನಮಗೆ.
ನಮ್ಮ ಹೆಸರು ಶಿವಕುಮಾರಯ್ಯ ಅಂತ.
ಹಾಂ.
ದೊಡ್ಡಸಿಬಿ, ಶಿರಾ ತಾಲೂಕು, ಕಳಮೇಳ ಹೋಬಳಿ.
ಹ್ಞೂ.
ಎರಡ್ ಜೊತೆ ಕೊಟ್ಟಿದ್ದೀವಿ, ಹೋಯ್ತು ಒಂದ್ ಜೊತೆ ಐತೆ.
ಏನು ಪರವಾಗಿಲ್ಲ ಈ ಸರಿ ವ್ಯಾಪಾರ?
ಪರವಾಗಿಲ್ಲ ಸ್ವಾಮಿ, ಚೆನ್ನಾಗಿ ವ್ಯಾಪಾರ ಐತೈತೆ.
ಚೆನ್ನಾಗಿ ವ್ಯಾಪಾರ ಆಯ್ತಾ?
ಹೌದು ಸ್ವಾಮಿ.
ಯಾವ್ಯಾವ ಊರು ಕೊಟ್ರಿ?
ಸ್ವಾಮಿ?
ಯಾವ್ಯಾವ ಊರು ಕೊಟ್ರಿ?
ಸ್ವಾಮಿ, ಹರಪನಹಳ್ಳಿಗೆ ಒಂದ್ ಜೊತೆ ಕೊಟ್ವು.
ಹಾಂ.
ಇಲ್ಲೇ ಲೋಕಲ್ ಅಲ್ಲಿ ಒಂದ್ ಜೊತೆ ಇಟ್ಕೊಂಡು ಹೋದ್ರು.
ಲೋಕಲಲ್ಲಿ ಒಂದು ಜೊತೆ ಇಟ್ಕೊಂಡ್ರು.
ಸೋಲಾಪುರ, ಸೋಲಾಪುರ ಮಾಗಡಿ ಹತ್ರ.
ಸೋಲಾಪುರ, ಹಾಂ.
ಹಾ.
ಹೇಳ್ತೀನಿ ಹೇಳ್ತೀನಿ. ಮತ್ತೆ ಹಾಗೆ ಈ ಎಷ್ಟೆಷ್ಟು ಕೊಟ್ರಿ ಏನು?
ಹಾ. ಸ್ವಾಮಿ?
ಎಷ್ಟೆಷ್ಟು ಕೊಟ್ರಿ?
ಒಂದ್ ಜೊತೆ 2.80 ಕೊಟ್ವು, ಒಂದ್ ಜೊತೆ 2.20 ಕೊಟ್ವು.
ಏನು ಪರವಾಗಿಲ್ಲ ನಿಮಗೆಲ್ಲ ಅಂದ ಏನೋ ಗಿಡ್ತಾ?
ಪರವಾಗಿಲ್ಲ ಸ್ವಾಮಿ, ಪರವಾಗಿಲ್ಲ ಸ್ವಾಮಿ.
ಈ ಜಾತ್ರೆಗೆ ಬಂದಿದ್ದಕ್ಕೆ ಖುಷಿ ಆಯ್ತಾ ನಿಮ್ಗೆ?
ಖುಷಿ ಖುಷಿ ಸ್ವಾಮಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸಿದ್ಧಗಂಗಾ ಜಾತ್ರೆ ಅಂದ್ರೆ ಖುಷಿ ಸ್ವಾಮಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಈ ಜಾತ್ರೆಗೆ?
ಸ್ವಾಮಿ, ನಾವು ಸಣ್ಣ ಹುಡುಗರಿಂದ ಬರ್ತಾ ಇದ್ದೀವಿ ಸ್ವಾಮಿ.
ಪರವಾಗಿಲ್ಲ ಹಂಗಾದ್ರೆ.
ಹೌದು.
ಏನು ಹೇಳ್ತೀರಾ ಇವು ಜೋಡಿ?
ಸ್ವಾಮಿ?
ಇವೇನು ಹೇಳ್ತೀರಾ ಜೋಡಿ?
ಇವು 3.60 ಹೇಳ್ತಿದ್ದೀವಿ ಸ್ವಾಮಿ.
3.60. ಎಷ್ಟೆಲ್ಲ ಆಗವೆ?
ಸ್ವಾಮಿ, ಎರಡಲ್ಲಿ ಹಾಕಿದೆ, ಒಂದು ಹಾಕೈತೆ, ಒಂದು ಹಾಕಿಲ್ಲ.
ಯಾವ್ದು ಹಾಕಿರೋದು?
ಯಾವುದು? ಇದು ಹಾಕಿದೆ.
ಅಲ್ಲೋ ಇದು ಹಾಕೈತಾ?
ಹೌದು.
ಇದು ಇನ್ನೂ ಹಾಕಿಲ್ಲ?
ಹಾಕಿಲ್ಲ.
ಹಾಂ ಹಾಂ.
ಹಾ.
ನೋಡಿ ಈ ಥರ ಇರುತ್ತೆ.
ಸ್ವಾಮಿ, ಇಲ್ಲ ಸ್ವಾಮಿ.
ಹಾಂ ಹಾಂ, ಇರ್ಲಿ ಬಿಡಿ, ಹಾಗೆ ತೋರಿಸ್ತೀನಿ.
ಅದು ಆಗಿದೆ ಸ್ವಾಮಿ.
ಹಾಂ ಹಾಂ, ಆಗೋಗ್ಬಿಟ್ಟಿದ್ಯಾ?
ಅದು ಆಗಿದೆ ಸ್ವಾಮಿ.
ಹಾಂ.
ಹಾ, ಅದು 1.20ಕ್ಕೆ ಆಗೋಯ್ತು ಸ್ವಾಮಿ.
ತುಂಬ ಧನ್ಯವಾದಗಳು ಅಣ್ಣವ್ರೆ.
ಆಯ್ತು ಸ್ವಾಮಿ.
ಮತ್ತೆ ಬರೋಣ ಬಿಡ, ಮಾಮೂಲಿ ಬರೋಣ.
ನೋಡ್ರಿ ಇದೇ ಥರ ಇರ್ತಾನೆ ಪಾಪ, ರೈತರೆಲ್ಲ ಸೇರ್ಕೊಂಡು ಕುತ್ಕೊಂಡ್ಬಿಟ್ಟಾರ.
ಓ, ನೀ ಕರ್ರು ಬರ್ಬೇಕು, ಕರಂಗ್ರು ಬರ್ಬೇಕು.
ತೋರಿಸ್ತೀನಿ ರೀ. ನೋಡಿ ರೈತರೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಶಿಸ್ತಾಗಿ, ಸ್ನೇಹಿತರೆಲ್ಲ ಜೊತೆಗೆ ಅಲ್ವಾ?
ಇನ್ನೇನ್ ಮಾಡೋ ಸ್ವಾಮಿ ನಾವಿಲ್ಲಿ?
ಹಾಂ
ಇಲ್ಲ ಹೊಲ ಹೋಗ್ಬೇಕಾ, ಕುಂಟೆ ಹೊಡಿಬೇಕಾ, ಇಲ್ಲ ಕಳೆ ತೆಗಿಬೇಕಾ?
ಹಾಂ, ಎಲ್ಲ ಮುಗೀತಲ್ವಾ?
ಅಲ್ಲ, ಏನು ಮಾಡಲ್ಲ, ಅದಕ್ಕೆ ಲಕ್ಷ ಲಕ್ಷ ಹೋರಿ ಕಟ್ತಾರೆ.
ನೋಡಿ ಹಿಂಗೆ ಹೇಳ್ತಾರೆ ಮಕ್ಕಳು ಪಾಪ. ನೋಡಿ ಬೋರಿ ಮಾತ್ರ ಸೂಪರ್ ಆಗಿದೆ ಗುರುವೆ, ಸಖತ್ ಗೊತ್ತಾಗದೆ. ಹಾಗೆ ತೋರಿಸ್ತೀನಿ ಬನ್ನಿ. ಹೇಳಣ್ಣ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ? ಏನು ಒಂದೇ ಒಂದು ಜೊತೆ ಕಟ್ಟಿದ್ದೀರಾ? ಏನು ಒಂಟಿನ ಇದು? ಒಂಟಿ ಇದು. ಏನು ಹೇಳ್ತೀರಾ ರೇಟು? ಹಾಂ, 1.20. ಪರವಾಗಿಲ್ವಾ ಈ ಜಾತ್ರೆ? ಏನಾದ್ರು ಮಾರಿದ್ರ ವ್ಯಾಪಾರ ಏನಾದ್ರು ಆಯ್ತಾ? ಹಾಂ ಹಾಂ ಹಾಂ. ನೋಡಿ ಇದೇ ಥರ ಇರುತ್ತೆ ಪ್ರತಿಯೊಂದು ಜಾತ್ರೆಗೂ. ಸುತ್ತಾಡ್ಕೊಂಡು ಹೋಗ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಯಜಮಾನ್ರು ಆರಾಮಾಗಿ ನಿಂತ್ಕೊಂಡ್ಬಿಟ್ಟಾರೆ ನೋಡ್ರಿ. ಸ್ನೇಹಿತರು ಇಬ್ರು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಾರೆ. ಏ ಒಳ್ಳೆ ದೋಸ್ತಗಳು ಇದ್ದಂಗೆ ಇದೀರಿ ಇಬ್ರು. ಹಾಂ, ಯಾವೂರಿಂದ ಬಂದಿರಿ? ಹ್ಞೂ ಹ್ಞೂ ಹ್ಞೂ. ನೋಡ್ರಿ. ಹಾಂ, ಯಾರಾದ್ರು ಮಾತಾಡ್ಬರ್ರಿ.
ಅಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ.
ಅಣ್ಣ ಏನಣ್ಣ ಹೆಸರು ನಿಮ್ಮದು?
ನಂದಕುಮಾರ್, ಮಾಗಡಿ ರೋಡು, ಸೀಗಳ್ಳಿ ಗೇಟು, ಮೈಮಣ್ಣನಪಾಳ್ಯ, ಬೆಂಗಳೂರು ಉತ್ತರ ತಾಲೂಕು.
ಹಾಂ. ಹ್ಞೂ ಅಣ್ಣ ಏನು ಎಷ್ಟು ಜೊತೆ ಕಟ್ಟಿದ್ದೀರಾ ಟೋಟಲ್ಲು?
ಅಣ್ಣ ನನ್ನವು ಒಟ್ಟು 10 ಜೊತೆ ಅವೆ, ನಮ್ಮ ಸ್ನೇಹಿತರವು 8 ಜೊತೆ ಅವೆ.
8 ಜೊತೆ. ಏನು 10 ಜೊತೆ ಕಟ್ಬೇಕಂದ್ರೆ ಅಷ್ಟೊಂದು ತಮಾಷೆ ಆಯ್ತು ಕೆಲಸ ಅಂತಲ್ಲ.
ಅಣ್ಣ ತಮಾಷಾದ ಕೆಲಸ ಎಲ್ಲ ಕೈಯಲ್ಲೂ ಮಾಡಬೇಕು. ಈ ಆಪಲ್ಲಿ ಮಾಡಿ ಆಯ್ತಾ ಇಲ್ಲ, ಒಂದು ದನ ಮಾರಿಲ್ಲ ನಾವು.
ಯಾಕೆ?
ವ್ಯಾಪಾರ ಇಲ್ಲ, ಗಿರಾಕಿ ಇಲ್ಲ.
ಗಿರಾಕಿ ಇಲ್ಲ. ಏನು ರೇಟ್ ಜಾಸ್ತಿ ಅಂತ ಹೇಳಿದ್ರು? ಇಲ್ಲ.
ರೇಟ್ ಜಾಸ್ತಿ ಅಂತಲ್ಲ, ಯಾರಿಗೂ ದನ ಬೇಕಾಗಿಲ್ಲ ಈಗ.
ಹಾಂ, ಯಾಕೆ ಹಂಗೆ ಹೇಳಿದ್ರಿ?
ಹಂಗೆ ಹೇಳಿದ್ರೆ ಅಂದ್ರೆ ಈಗೆಲ್ಲ ಬೆಲೆ ಜಾಸ್ತಿ ಹೇಳ್ಕೊಂಡು ನಾನು ಅಷ್ಟು ಲಕ್ಷ ಇಷ್ಟು ಲಕ್ಷ 50,000 1 ಲಕ್ಷ ಅಂದ್ರೆ ಯಾರು ತಗೊಂತ ಇಲ್ಲ.
ಹಾಂ. ಹಾಂ, ಯಾರು ತಗೊಳಲ್ಲ. ಏನೋ ಈ ಇರೋ ರೇಟ್ ಹೇಳಿದ್ರೆ ದನದ ಹತ್ರ ರೈತರು ಬರ್ತಾರೆ.
ಹಂಗಾಗಿದೆ ಪರಿಸ್ಥಿತಿ. ಬರ್ತಾರೆ, ಮತ್ತೆ ರೈತರನ್ನು ಕಟ್ಕೊಂತಿಲ್ಲ, ಎಲ್ಲ ಟ್ರ್ಯಾಕ್ಟ್ರು ಅದು ಇದು ಮಿಷಿನರಿ ಮಾಡ್ಕೊಂಡ್ಬಿಟ್ಟವ್ರಣ್ಣ.
ಹಾಂ, ತುಂಬ ಬೇಜಾರಾದ ವಿಷಯ.
ಬೇಜಾರಲ್ಲ, ನಮ್ಮ ಇತಿಹಾಸದಲ್ಲೇ ನಾವು ಒಂದು ಬಾಲನೂ ಮಾರಿಲ್ಲ ಅಂದ್ರೆ ಇದೇ ವರ್ಷ ದನ ಮಾರಿಲ್ಲ ನಮ್ಗೆ, ಒಂದು ಜೊತೆನೂ ದನ ಮಾರಿಲ್ಲ.
ಹಾಂ. ಹ್ಞೂ ಹ್ಞೂ ಒಂದು ಜೊತೆನೂ ಮಾರ್ಲಿಲ್ವಾ ಹಂಗಾದ್ರೆ? ಯಾಕಣ ತುಂಬ ಬೇಜಾರಾಗತ್ತೇನೆ.
ಗಿರಾಕಿ ದುಡ್ಡು ಕೊಟ್ಟು ಆಗ್ತಿಲ್ಲ, ಮತ್ತೆ ಗಿರಾಕಿ ಇಲ್ಲ.
ಹಾಂ, ನೀವು ಹೇಳಿದ ಮಾತು ನೋಡ್ತಾ ನಂಗೆ ಇವಾಗ ಬೇಜಾರಾಗ್ತಾ ಇದೆ.
ರೈಟು ಜಾಸ್ತಿ ಆಗೋದಲ್ಲ ಅಣ್ಣ, ಯಾರು ತಗೊಳಲ್ಲ, ಮತ್ತೆ ಹುಲ್ಲು ಹಾಕಲ್ಲ, ಬೂಸದ ರೇಟ್ ಜಾಸ್ತಿ, ಹುಲ್ ರೇಟ್ ಜಾಸ್ತಿ, ಖರ್ಚು ಎಲ್ಲ ಲೆಕ್ಕ ಹಾಕ್ತಾರೆ.
ಹ್ಞೂ. ಹಾಂ. ಹ್ಞೂ. ಅಣ್ಣ ಏನು ಹೇಳ್ತೀರಣ್ಣ ಇವು ರೇಟು?
ಈ 1,50,000 ಹೇಳ್ತಾ ಇದ್ದೀನಿ.
ಅಣ್ಣ ಏನು ಹಾಲಲ್ಲಿ ಕರುನ ಏನು ಇನ್ನೂ ಹಾಲು ಹಾಕಿಲ್ಲ.
ಇನ್ನೂ ಹುಲ್ಲು ಹಾಕಿಲ್ಲ ಅಣ್ಣ, ಕೆಲಸ ಪಲ್ಸ ಎಲ್ಲ ಮಾಡೋದು, ಕೆಲಸ ಚೆನ್ನಾಗಿ ಮಾಡೋವೆಲ್ಲ ಮಾಡೋದು.
ಹಾಂ, ಕೆಲಸ ಪಲ್ಸ ಎಲ್ಲ ಮಾಡವೆ. ಹಾಂ ಹಾಂ, ಎಲ್ಲ.
ಮೈಸೂರು ದನ ಇವು.
ಹಾಂ ಹಾಂ, ಮೈಸೂರು ದನಗಳು.
ಹಾಂ,
ಹಾಗೆ ಬನ್ನಿ ಅಣ್ಣ, ಒಂದೊಂದೊಂದು ತೋರ್ಸಿ ಬನ್ನಿ ಅಣ್ಣ. ಇವನೇ.
ಇವು ನಮ್ಮ ಅಣ್ಣ ಒಂದಲ್ಲಾಗದೆ ಒಂದಲ್ಲಾಗಿಲ್ಲ.
ಹಾಂ ಹಾಂ ಹಾಂ.
1,65,000 ಹೇಳ್ತಾ ಇದೀವಿ.
1,65,000.
ಕೆಲಸ ಗಾಡಿ ಪಾಡಿ ಎಲ್ಲ ಚೆನ್ನಾಗಿ ಹೊಡೆದವೆ.
ಎಲ್ಲ ಹೊಡಿತವೆ.
ಕುಣಿಗಲ್ಲ ತಗೊಂಬಂದಿದ್ದೆ ಇವರು, ಕುಣಿಗಲಲ್ಲಿ ಒಂದ್ರೊಳಗೆ ಕೇಳ್ತಾರೆ, ಒಂದ್ರೊಳಗಡೆ ಕೇಳ್ತಾರೆ.
ಕುಣಿಗಲಲ್ಲಿ. ಹಾಂ ಹಾಂ. ಒಂದ್ರೊಳಗಡೆ ಕೇಳ್ತಾರೆ. ಹಾಂ
1,35,000 ಗಂಟು ಒಂದ್ರೊಳಗೆ ಕೇಳ್ತಾವ್ರಿ.
ಹಾಂ. ಒಂದ್ರೊಳಗಡೆ ಕೇಳಿದ್ರೆ ನಿಮ್ಗೇನು ಅಲ್ಲಿಗೆ ಸಿಗುತ್ತೆ? ಈ ಜಾತ್ರೆಗೆ ಬಂದಿರೋ ಖರ್ಚೇನು ಅಲ್ವಾ?
ಹೈ, ಇವು ನಮ್ಮ ವೇಣ 4.5 ಹೇಳ್ತಾ ಇದ್ದೀನಿ, 4.5 ಹೇಳ್ತಾ.
4.5. ಏನು ಪರವಾಗಿಲ್ವಾ? ಏನು ಇದೇನಿದು ಒಂಥರ ಈ ಗದ್ದನೇ ಇಲ್ಲ.
ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರು, ಪ್ಯೂರ್ ಹಳ್ಳಿಕಾರು, ಪ್ಯೂರ್ ಹಳ್ಳಿ.
ಹಾಂ, ಅದು ಪ್ಯೂರ್ ಹಳ್ಳಿಕಾರು, ಗದ್ದ ಇಲ್ದಿದ್ರೆ.
ಘಾಟಿಲಿ ತಗೊಂಡಿದ್ದೆ 3 ಚಿಲ್ಲರೆಗೆ, 4.5 ಹೇಳ್ತಾ ಇದ್ದೀನಿ, 4.5.
ಹಾಂ ಹಾಂ ಹಾಂ. 4.5 ಹೇಳ್ತಾ ಇದ್ದೀರಾ. ಹ್ಞೂ ಹ್ಞೂ. ಒಳ್ಳೆ ಚೆನ್ನಾಗಿ ಸಾಕಿದ್ದೀರಾ.
ಅಲ್ಲಾಗಿಲ್ಲ ಇನ್ನ, ಅಲ್ಲಾಗಿಲ್ಲ ಇನ್ನ.
ಹಾಂ ಹಾಂ. ತಗೊಂಡು ಸಾಕಿದ್ದೀರಾ, ಒಳ್ಳೆ ಸಖತ್ತಾಗಿ ಸಾಕಿದ್ದೀರಾ, ತುಂಬ ಖುಷಿ ಆಗುತ್ತೆ. ಹ್ಞೂ. ನಿಮ್ಮನ್ನು ನೋಡಿ.
ಅದಂಗೆ ನನ್ನನ್ನು ಅಷ್ಟು ಖುಷಿ ಪಡ್ತದೆ ಅದು.
ಹಾಂ ಹಾಂ ಹಾಂ.
ರೈಟ್ ಇಲ್ಲ ಅಣ್ಣ, ಈ ಪರಿಸ್ಥಿತಿಲಿ ಹಿಂಗ ಆಗೋಗದೆ. ದನ ಮಾರಕ್ ಹೋಯ್ತಿಲ್ಲ, ತಗೊಳಕ್ ಹೋಯ್ತಿಲ್ಲ.
ಹಾಂ, ತಗೊಳಕ್ಕೂ ಆಗ್ತಾ ಇಲ್ಲ.
ನಾವು ಇನ್ಮೇಲೆ ದನ ಕಮ್ಮಿ ಮಾಡ್ಬೇಕು.
ಹಾಂ, ನೋಡೋಣ, ಇನ್ನೂ ಕಾಯಿರಿ, ಬರ್ಬೋದು, ಇನ್ನೂ ಟೈಮ್ ಇದೆ ಅಲ್ವಾ?
ಕಾಯ್ತಾ ಇನ್ನೂ ಟೈಮ್ ಇದೆ, ನೋಡೋಣ.
ಏನು ಯಾವತ್ತಾಗ್ಬೋದು ಜಾಸ್ತಿ ಕೊನೆ?
ನಾಳೆ ಒಂದ್ ದಿವಸ ಟೈಮ್ ಇದೆ, ನಾಳೆ ಒಂದಿನ ಟೈಮ್ ಇದೆ.
ನಾಳೆ ಒಂದು ದಿವಸ ಟೈಮ್ ಇದೆ. ಹಾಂ, ನಾಳೆ ನೋಡಿಕೊಂಡು ನೋಡ್ರಿ, ಆದಷ್ಟು ಆಗ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ?
ನಾಳೆ ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾರ್ಬೇಕು. ನಾಳೆ ಹೆಚ್ಚು ಕಮ್ಮಿ ನೋಡ್ಬೇಕು ಏನೇನಾಗುತ್ತೆ ಏನೇನಾಗುತ್ತೆ.
ಏನೋ ಒಂದು ನಿಮ್ಮ ಹಣೆ ಬರದಲ್ಲಿ ಏನಾಯ್ತು, ಭಗವಂತ ಏನು ಬರ್ದಿಕ್ಕವನ ಅಲ್ವಾ?
ಇವು 3.20 ಹೇಳ್ತಾ ಇದ್ದೀನಿ.
ಈ 3.20 ಹೇಳ್ತಾ ಇದ್ದೀರಾ.
ಎಲ್ಲ 2.25 2.30 ಕೇಳ್ತಾವ್ರೆ.
ಹ್ಞೂ.
ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು.
ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಡ್ಬೋದು.
ಕುಂತ್ಕೊಂಡ್ ಗಿರಾಕಿ ಕೇಳಿದ್ರೆ ಕೊಡ್ಬೋದು, ಕುಂತ್ಕೊಂಡ್ ಕೇಳ್ತಾ ಇಲ್ಲ,
ಕುಂತ್ಕೊಂಡು ವ್ಯಾಪಾರ ಮಾಡಿದ್ರೆ ಏನೋ ಒಂದು ಹತ್ತು ಕಡೆ ಒಂದು ಈ ಕಡೆ ಒಂದು ಆಗೋಗ್ಬಿಡ್ತದೆ.
ಕೇಳ್ತಾ ಇಲ್ಲ ಬ್ರದರ್.
ಹಾಂ.
ಹಂಗಾಗಿದೆ, ವ್ಯವಹಾರ ಮಾಡೋದೇ ಕಷ್ಟ ಆಗ್ಬಿಡೋದು.
ಹ್ಞೂ. ಹಾಗೆ ಬನ್ನಿ. ಹ್ಞೂ. ರೈತರು ನೀವು ಇಷ್ಟೊಂದು ಶ್ರಮಪಟ್ಟು.
ಇಲ್ಲಿ ಹೊಡ್ಕೊಂಬಂದಿದ್ದೀರಾ, ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದ್ರೆ ನಮ್ಗೊಂದು ಸ್ವಲ್ಪ
ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಅಂಥವ್ರಿಗೂ ಬೇಜಾರಾಗ್ಬಿಟ್ಟದೆ.
ಹಾಂ
ದನ ಹೆಂಗ್ ಕಟ್ಕೊಬೇಕು ಅನ್ನೋದೇ ಬೇಜಾರಾಗ್ಬಿಟ್ಟದೆ.
ಹಾಂ ಹಾಂ ಬೇಜಾರು ಮಾಡ್ಕೊಂಬೇಡಿ. ಈ ಬಸವಣ್ಣ ಯಾವತ್ತೂ ಕೈ ಬಿಡಲ್ಲ ನಿಮ್ಮನ್ನು, ಕಾಯ್ತಾನೆ.
ಬಿಡಲ್ಲ ಸದ್ಯದ ಪರಿಸ್ಥಿತಿಲಿ.
ಹಾಂ,
ಬಂಡವಾಳ ಜಾಸ್ತಿ ಹಾಕಿ, ಬಂಡವಾಳ ಜಾಸ್ತಿ ಹಾಕಿದ್ರೆ ಅವಾಗ ಮನುಷ್ಯಂಗೆ ಎಂತನಾಗಿದ್ರು ಬೇಜಾರಾಗುತ್ತೆ.
ಏನು ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ.
ಒಂದ್ ಸತಿ ದನ ಮಾರಲ್ಲ ಅಂದ್ರೆ ಬೇಜಾರಾಗುತ್ತೆ.
ಹಾಂ, ನೀವು ರೈತರಾದರೆ ಈ ಥರ ಬೇಜಾರು ಮಾಡ್ಕೊಂಡ್ರೆ ಇನ್ನು ತಗೊಳ್ಳೋರು ಇನ್ನೆಷ್ಟು ಬೇಜಾರು ಮಾಡ್ಕೊಬೋದು.
ವರ್ಷ ಮೊದ್ಕೆಲ್ಲ ನಮ್ಮ ಮನೆಗೆ 10 ಜೊತೆ 12 ಜೊತೆ ಇದ್ದೇ ಇರುತ್ತೆ, ಬೇಜಾರ್ ಮಾಡ್ಕೊಳಲ್ಲ.
ಹಾಂ,
ಆದ್ರೆ ಜಾತ್ರೆಯಲ್ಲಿ ದನ ಮಾರಲ್ಲ ಅಂದ್ರೆ ಸ್ವಲ್ಪ ಬೇಜಾರು, ಮನ್ಸಿಗೆ ಬೇಜಾರಾಗುತ್ತೆ.
ಅದೊಂಥರ ಸ್ವಲ್ಪ ಮನಸ್ಸಿಗೆ ನೋವೇ ಆಗುತ್ತೆ. ಹೌದು. ಹಾಗೆ ಬನ್ನಿ, ಇವನ್ನೇನು ಹೇಳ್ತೀರಾ ರೇಟು?
ಇವು 3,80,000 ಹೇಳ್ತಾ ಇದ್ದೀನಿ, ಇನ್ನೂ ಅಲ್ಲೂ ಹಾಕಿಲ್ಲ.
ಹಾಂ ಹಾಂ, ಇನ್ನು ಹಾಲಲ್ಲಿ ಕರುಗಳು. ಹಾಂ ಹಾಂ, ಇದೆ. ಹಾಂ ಹಾಂ, ಇದು ಸಖತ್ತಾಗದ ಕರು ಏನು?
ಇದು ನಮ್ಮ ಆಲಮ್ಮಂಪಳ್ಳೆ ಭಟ್ರು ಅಂತ ವರ್ತೂರು ಸಂತೋಷ್ ಎತ್ಕೊಟ್ಟಲ್ಲ ದೊಡ್ಡ ಎತ್ತು.
ಹಾಂ ಹಾಂ, ವರ್ತೂರು ಸಂತೋಷ್ ಹಿಡ್ಕೊಟ್ಟಿರೋದಾ?
ವರ್ತೂರು ಸಂತೋಷ್ ಕೊಟ್ಟಿದ್ದಾನೆ ದೊಡ್ಡ ಎತ್ತು ಗಾಡಿಯಲ್ಲಿ, ಅವರು ಭಟ್ರು ಅಂತ, ಭಟ್ರದ್ ವರಿ ಇದು.
ಹಾಂ ಹಾಂ ಹಾಂ, ಓಹೋ ಹೋ, 1.60 ಹೇಳ್ತಾವ್ರೆ.
1.60 ಹೇಳ್ತಾವ್ರೆ ಹಾಲಲ್ಲು. ಇನ್ನೂ ಒಂದು ವರ್ಷ, ಒಂದು ವರ್ಷ
ಇನ್ನೂ ಒಂದು ವರ್ಷ ಆಗದೆ. ಒಪ್ಪ, ಏನು ವರ್ತೂರು ಸಂತೋಷ್ ಹತ್ರ ಭಟ್ರು ಕೆಲಸ ಮಾಡ್ತಾಯಿದ್ರು ಅವರು?
ಇಲ್ಲ, ಅವ್ರ ಹತ್ರ ತಗೊಂಡಿದ್ರಲ್ಲ ಭಟ್ರು ಅಂತ ಅವರು.
ಹಾಂ ಹಾಂ, ಭಟ್ರು ಅನ್ನೋರು ತೊಗೊಂಡಿದ್ರು.
ಹಾ ಹಾ ಹಾ,
ಹಾಂ ಹಾಂ, ಹ್ಞೂ, ವರ್ತೂರು ಸಂತೋಷ್ ಹತ್ರ ತೊಗೊಂಡಿರೋ ಓರಿ ಕರ ಇದು. ನೋಡ್ರಿ ಹೇಗಿರುತ್ತೆ. ಹಾಂ, ಒಂಟಿ ಬರಿ,
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಹ್ಞೂ, ಏನು ಒಳ್ಳೆ ಸಖತ್ತಾಗದಣ್ಣ, ಹೀಟಾಗೋದೆ, ಉದ್ದಪ್ಪನೂ ಅದೇ, ಒಳ್ಳೆ ಜಾತಿಯಲ್ಲೂ ಐತೆ ಕರ ಅದು.
ಚೆನ್ನಾಗಿದೆ, ಇನ್ನೂ ಒಂದು ವರ್ಷದ್ದು. ಹಾ,
ಹಾಂ ಹಾಂ, ಇವನ್ನೇನು ಹೇಳ್ತೀರಣ್ಣ ರೇಟು?
ಇವು ವರ್ತೂರ್ ಹತ್ರ ತಂದಿರವೆ.
ಇವು ವರ್ತೂರ್ ಹತ್ರ ತಂದಿರೋವೆ
ಅವು 4,10,000 ಹೇಳ್ತಾ ಇದ್ದೀವಿ ಎರಡೆರಡಲ್ಲು.
ಎರಡೆರಡಲ್ಲು. ಅಣ್ಣ, ನಾವು ಸಂತೋಷ್ ಹತ್ರ ತೊಗೊಂಬಂದಿದ್ದೀರಿ ಅಂತೀರಾ, ಒಳ್ಳೆ ಜಾತಿ ಕರುಗಳಿದಾವೆ, ಒಳ್ಳೆ ಓರಿಗಳಿದಾವೆ.
ಅವರು ಜಾತಿ ಕರನೇ ಕಟ್ಕೊಂತಾರಲ್ಲ,
ಬಟ್ ಇನ್ನೊಂದೇನಂತಂದ್ರೆ ಇವು ಅವ್ರ ಹತ್ರ ಕಟ್ಟೋವು ಒಳ್ಳೆ ದೊಡ್ಡ ದೊಡ್ಡ ಎತ್ತುಗಳೇ ಆಗ್ತವೆ.
ದೊಡ್ಡ ದೊಡ್ಡ ಎತ್ತು ದೊಡ್ಡ ಹುಟ್ಟಿಂದನೇ.
ಹಾಂ, ಏನು ಎಷ್ಟು ತೊಗೊಂಬಂದ್ರಿ ಅವ್ರ ಹತ್ರ?
ಅದಕ್ಕೆ ನಾವು ಇಷ್ಟಪಟ್ಟು ಅವ್ರ ಹತ್ರ ಒಂದ್ 2-3 ಜೊತೆ ತಂದಿದ್ದೀವಿ,
ತೊಗೊಂಬಂದಿದ್ದೀರಾ, ಈ ಜಾತ್ರೆ ಕಟ್ಟಿದಿರಿ ಇವಾಗ.
ಈ ಜಾತ್ರೆ ಕಟ್ಟಿದ್ದೀವಿ.
ಹಾಂ ಹಾಂ, ತುಂಬ ಖುಷಿ ಆಗುತ್ತೆ ನೋಡ್ರಿ ಯಜಮಾನ್ರು, ಪಾಪ ವರ್ತೂರು ಸಂತೋಷ್ ಅವ್ರ ಹತ್ರ. ಹ್ಞೂ, ಎಷ್ಟೆಲ್ಲ ಆಗೋಣ ಇವು?
ಎರಡೆರಡಲ್ಲಿ ಕೆಡವವೆ.
ಎರಡೆರಡಲ್ಲೂ ಕೆಡವವೆ. ಹ್ಞೂ, ಹಾಗೆ ಬನ್ನಿ ಮುಂದೆ ತೋರಿಸೋಣ. ಹ್ಞೂ,
ಇದು ನಮ್ಮ ಸ್ನೇಹಿತರದು 55,000 ಹೇಳ್ತಾವ್ರೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹಾಂ, 55,000 ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಟ್ಬಿಡ್ತೀರ. ಇನ್ನು ಹಾಲಲ್ಲಿ ಕರ ಇದು.
ಹಾಲಲ್ಲಿ ಕರ
ಹಾಂ ಅಣ್ಣ, ಎಷ್ಟು ತಿಂಗಳಾಗಿರ್ಬೋದು ಅಮ್ಮಮ್ಮ ಅಂದ್ರೆ ಇದಕ್ಕೆ?
ಅಮ್ಮಮ್ಮ ಅಂದ್ರೆ ಒಂದು 11ರಿಂದ 10 ತಿಂಗಳಿಂದ 11 ತಿಂಗಳು, 11 ತಿಂಗಳು.
ಅಷ್ಟೇ ಅಷ್ಟೇ.
ಬಾ ಹೈ, ಹಾ ಪನ್ನ ಐತೆ, ಹೈ ಬರ್.
ಅದು ಒಳ್ಳೆ ಪನ್ನನೇ ಐತೆ, ಒಳ್ಳೆ ಉದ್ದ ಪನ್ನನೇ ಐತೆ. ಹಾಂ
ಇದು ನಮ್ಮ ಗಿಡ್ಡೇನಹಳ್ಳಿ ರಂಗಪ್ಪ ಅಂತ, ರಂಗಪ್ಪನವು ಅವ್ರು ಬಂದಿಲ್ಲ.
ಹಾಂ ಹಾಂ, ಓಹೋ ಹೋ, ಗಿಡ್ಡನಹಳ್ಳಿ ಗಿಡ್ಡನಹಳ್ಳಿ.
ಹಾ, ಗಿಡ್ಡನಹಳ್ಳಿ ರಂಗಪ್ಪ ಅಂತ ಬಂದಿಲ್ಲ.
ಹ್ಞೂ, ಹಾಂ ಹಾಂ ಹಾಂ, 2.10 ಹೇಳ್ತಾರೆ.
ಇವು 2.10 ಹೇಳ್ತಾ ಇದ್ದೀವಿ, 2.10 ಹೇಳ್ತಾ ಇದ್ದೀವಿ.
ಏನು ಅಲ್ಲ ಹಾಲಲ್ಲ, ಎಲ್ಲ ಹಾಲಲ್ಲಿದೆನಾ?
ಹಾಲಲ್ಲಿ ಎಲ್ಲ ಹಾಲಲ್ಲೇ, ನಮ್ಮ ಹತ್ರ ಯಾವ ಅಲ್ಲ ಇಲ್ಲ, ಒಂದೇ ಜೊತೆ ಅಲ್ಲಾಗಿರೋದು.
ಹಾಂ ಹಾಂ ಹಾಂ
ಇದು ದಾಸರಳ್ಳಿ ಡಾನ್ ಮಗ.
ಹಾಂ ಹಾಂ
ಹೈ, ದಾಸರಳ್ಳಿ ಡಾನ್ ಇದೆಯಲ್ಲ ಅದ್ರ ಮಗ ಇದು.
ಹಾಂ ಹಾಂ ಹಾಂ, ಓಹೋ, ಅದಕ್ಕೆ 1.5,
1.5 ಹೇಳ್ತಾ ಇದ್ದೀನಿ, 1,15,000 ತಂದಿದ್ದೀನಿ,
1,15,000.
15,000 ತಂದಿದ್ದೀನಿ.
ಹಾಂ, ಇನ್ನು ಹಾಲಲ್ಲಿ ಕರ.
ಇನ್ನು ಹಾಲಲ್ಲೂ ಬಿತ್ತನೆಗೆ ಬರುತ್ತೆ ಅಂತ ಮಡಗಿದ್ದೀನಿ.
ಬಿತ್ತನೆಗೆ ರೆಡಿ ಮಾಡ್ಕೊತ ಇದ್ದೀರಾ?
ರೆಡಿ ಮಾಡ್ತಾ ಇದ್ದೀನಿ.
ಇನ್ನೂ ಸ್ವಲ್ಪ ಚೆನ್ನಾಗಿ ಸಾಕಿ ಒಳ್ಳೆ.
ಚೆನ್ನಾಗಿ ಸಾಕ್ಬೇಕು ಅಂದ್ರೆ ಅದಕ್ಕೆ ಟೈಮ್ ಇಲ್ಲ.
ಹಾಂ
ಜಾತ್ರೆಗೆ ಬಂದೈತಲ್ಲ ಹಂಗೆ ಕಾಣಿಸ್ತದೆ, ಚೆನ್ನಾಗಿದೆ ಇತ್ತು.
ಹಾಂ
ಅದಕ್ಕೂ ಮೊಟ್ಟೆ ಹಾಲು ಪಾಲು ಹಾಕೊಂಡು ಸಾಕ್ಬೇಕು, ಬೆಣ್ಣೆ ಪಣ್ಣೆ ಕೊಟ್ಕೊಂಡು.
ಹಾಂ ಹೌದಣ್ಣ, ತುಂಬ ಖುಷಿ ಆಗುತ್ತಣ್ಣ ನಿಮ್ಮನ್ನು ಭೇಟಿಯಾಗಿ.
ದಾಸಹಳ್ಳಿ ಡಾನ್ ಮಗ.
ದಾಸಹಳ್ಳಿ ಡಾನ್ ಮಗ ನೋಡಿ ಹೆಂಗಿದಾನೆ ನೋಡ್ರಿ ನೀವು.
ಹಾ,
ಹಾಂ, ಡಾನ್ ಇದ್ದಂಗೆ ಅವನೇ ಅವನು.
ತೋರ್ತೀನಿ ಇದು.
ಹಾಂ ಬಾ ಅಣ್ಣ, ಇವೇನು ಕರುಗಳು ಹಾಲಲ್ಲಿ ಕರುಗಳು
ಇವೆಲ್ಲ ಹಾಲಲ್ಲಿ ಕರುಗಳು ಬ್ರದರ್.
ಅಣ್ಣ? ಇವೇನೇನು ಹೇಳ್ತೀರಣ್ಣ?
ಅಣ್ಣ, 1.20 ಹೇಳ್ತಾ ಇದ್ದೀನಿ. ಇಂಥ ಕೂಟದ ದನ ಮಾರಕ್ಕಾಗಿಲ್ಲ ಸಿದ್ಧಗಂಗೆ ಜಾತ್ರೆಯಲ್ಲಿ.
1.20. ಹಾಂ ಹಾಂ ಹಾಂ
ವ್ಯಾಪಾರ ಇಲ್ಲ, ಗಿರಾಕಿ ಇಲ್ಲ, ಕಟ್ಕೊಂಡವ್ರೆ ಇಲ್ಲ.
ಹಾಂ ಕೇಳೋರೇ ಇಲ್ಲ ಅಂತೀರಾ
ಫಸ್ಟ್ ಆಫ್ ಆಲ್ ಕೇಳೋರು ಅಂದ್ರೆ ಯಾರು ಗೊತ್ತಾ, ಈ ಜಾತ್ರೆ ನೋಡಕ್ ಬಂದಿರೋರು ಕೇಳ್ತಾ ಇದಾರೆ ಅಷ್ಟೇ.
ಅಷ್ಟೇ. ಹೋ ಹೋ ಹೋ
ಇವು ಹಾಲಲ್ಲಿ ಕರುಗಳು 95,000 ಹೇಳ್ತಾ ಇದ್ದೀನಿ.
ಹ್ಞೂ ಅಣ್ಣ, 95,000.
95,000 ಹೇಳ್ತಾ ಇದ್ದೀನಿ.
ಹಾಂ,
ಇವು ತಗೊಂಡು 3 ತಿಂಗಳಾಯ್ತು, ಇಲ್ಲ.
3 ತಿಂಗಳ ಮಾರೋಕ್ಕಾಗಿಲ್ಲ, ವ್ಯಾಪಾರ ಇಲ್ಲ.
3 ತಿಂಗಳು ವ್ಯಾಪಾರ ಇಲ್ಲ, ವ್ಯಾಪಾರ ಇಲ್ಲ, ಮಾರಕ್ಕಾಗಿಲ್ಲ.
ಹಾಂ, ಅದೇನು ಒಂಟಿ ವರಿ ಅಣ್ಣ ಅದು?
ಒಂಟಿ ಅಣ್ಣ ಇದು.
ಹಾಂ ಹಾಂ
ಇದು 1.5 ಹೇಳ್ತಾ ಇದ್ದೀನಿ ಅಣ್ಣ. ಇದು ಆವರೆ ಅವ್ರದ್ದೇನೆ.
ಹಾಂ ಹಾಂ ವರ್ತೂರವ್ರ ಜೊತೆದ.
ಹಾಂ, ಒಂದು ಕೂಟ ಸಿಗ್ತಾ ಇಲ್ಲ ಹಾಲಲ್ಲು.
ಹಾಂ ಹ್ಞೂ ಹ್ಞೂ ಕೂಟ ಸಿಕ್ಕಿದ್ರೆ ಆಗ್ತೀರಾ, ಎಲ್ಲಾದ್ರೂ ಹುಡುಕಿ ಕೂಟ ಸಿಗುತ್ತೆ.
ಕೂಟ ಸಿಕ್ಕಿದ್ರೆ ಹಾಕ್ತೀವಿ, ಹಾಕ್ತೀವಿ, ಸಿಗುತ್ತೆ. ಬಟ್ ರೈಟ್ ಎಲ್ಲ ಜಾಸ್ತಿ ಆಯ್ತು.
ಬಟ್ ನಿಮ್ಗೆ ವ್ಯಾಪಾರ ಆಗಿದ್ರೆ ನೀವು ಕೂಟ ಆಗ್ಬಿಟ್ಟಿದ್ದೀರ.
ವ್ಯಾಪಾರ ಆಗಿದ್ರೆ ನಾವು ಹಾಕ್ತೀವಿ. ಹೈ,
ಹಾಂ, ಇವೇನೇ ಹೇಳ್ತೀರಣ್ಣ ರೇಟು?
ಇವು 2.5 ಹೇಳ್ತಾ ಇದ್ದೀನಿ.
ಏನು ಹಾಲಲ್ಲಿ ಕರುಗಳು?
ಇವು ಹಾಲಲ್ಲಿ ಕರುಗಳು 1 ವರ್ಷ.
1 ವರ್ಷ.
ಇವು 2.5 ಹೇಳ್ತಾ ಇದ್ದೀನಿ.
2.5 ಹೇಳ್ತಾ ಇದ್ದೀರಾ.
2.5
ಏನೋ ನಿಮ್ಮ
ತಗೊಂಡಿದ್ದೀವಿ, ಹುಲ್ಲಾಕ್ಬೇಕು, ಹುಲ್ಲಾಕ್ಬೇಕು.
ಹುಲ್ಲಾಗ್ಬೇಕಷ್ಟೇ ಅಲ್ವಾ?
ಹೌದು,
ನೀವೇನು ಬೇಜಾರು ಮಾಡ್ಕೊಂಬಿಟ್ರೆ ನಮ್ಮ ರೈತರು ಬೇಜಾರು ಮಾಡ್ಕೊಂತಾರಲ್ಲ.
ಏನೇನು ಮಾಡೋಕ್ಕಾಗಲ್ಲ. ರೈತರು ಬೇಜಾರು ಮಾಡ್ಕೊಂಡ್ರೆ ವ್ಯವಹಾರ ಮಾಡೋಕ್ಕಾಗಲ್ಲ.
ಹೌದು,
ಅದಕ್ಕೆ ಖುಷಿ ಖುಷಿಯಾಗಿರೋ ನೋಡೋಣ ಏನೇನು ಮಾಡ್ತಾನೆ ಭಗವಂತ.
ಸರಿ ಅಣ್ಣಾವ್ರೆ, ಹಾಗೆ ಬನ್ನಿ, ಇಲ್ಲೊಂದು ಒಂದು ಫೋಟೋ ಒಂದು ತಗೊಳ್ಳೋಣ. ಯಾಕಂದರೆ ನಮಗೊಂದು ಬೇಕು ಫೋಟೋ. ಯಾಕಂದರೆ ವರ್ತೂರು ಸಂತೋಷ್ ಅವರು ಓರಿಗಳು ಅಂತಂದರೆ ನಮ್ಗೆ ತುಂಬ ಖುಷಿ.
ಹಾ, ಖುಷಿ.
ಹಾಂ, ಬನ್ನಿರಿ ನಿಂತ್ಕೊಳ್ರಿ ನೀವು.
ತಗೊಂಡಿದ್ದೀವಿ, ಹುಲ್ಲಾಕ್ಬೇಕು, ಹುಲ್ಲಾಕ್ಬೇಕು.
ಹುಲ್ಲಾಗ್ಬೇಕಷ್ಟೇ ಅಲ್ವಾ?
ಹೌದು,
ನೀವೇನು ಬೇಜಾರು ಮಾಡ್ಕೊಂಬಿಟ್ರೆ ನಮ್ಮ ರೈತರು ಬೇಜಾರು ಮಾಡ್ಕೊಂತಾರಲ್ಲ.
ಏನೇನು ಮಾಡೋಕ್ಕಾಗಲ್ಲ. ರೈತರು ಬೇಜಾರು ಮಾಡ್ಕೊಂಡ್ರೆ ವ್ಯವಹಾರ ಮಾಡೋಕ್ಕಾಗಲ್ಲ.
ಹೌದು,
ಅದಕ್ಕೆ ಖುಷಿ ಖುಷಿಯಾಗಿರೋ ನೋಡೋಣ ಏನೇನು ಮಾಡ್ತಾನೆ ಭಗವಂತ.
ಸರಿ ಅಣ್ಣಾವ್ರೆ, ಹಾಗೆ ಬನ್ನಿ, ಇಲ್ಲೊಂದು ಒಂದು ಫೋಟೋ ಒಂದು ತಗೊಳ್ಳೋಣ. ಯಾಕಂದರೆ ನಮಗೊಂದು ಬೇಕು ಫೋಟೋ. ಯಾಕಂದರೆ ವರ್ತೂರು ಸಂತೋಷ್ ಅವರು ಓರಿಗಳು ಅಂತಂದರೆ ನಮ್ಗೆ ತುಂಬ ಖುಷಿ.
ಹಾ, ಖುಷಿ.
ಹಾಂ, ಬನ್ನಿರಿ ನಿಂತ್ಕೊಳ್ರಿ ನೀವು.
ಯಾವ ಚಾನಲ್ ಇದು?